ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಹೊಸ ವರ್ಷದ ಕ್ಯಾಲೆಂಡರ್ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋವನ್ನ ನಿಮ್ಮ ಮುಂದೆ live ಅಲ್ಲಿ ಹೊತ್ಕೊಂಡ್ ಬಂದಿದ್ದೀನಿ ವೀಕ್ಷಕರೇ. ಈ ಕ್ಯಾಲೆಂಡರ್ ಏನಿದೆ, ಈ ಕ್ಯಾಲೆಂಡರ್ ಹೊಸ ವರ್ಷದ ಕ್ಯಾಲೆಂಡರ್ ನಿಮ್ಮ ಜೀವನದಲ್ಲಿ ಅಪರೂಪದ ಬದಲಾವಣೆ ತರಬಲ್ಲದು. ಹೋದ ವರ್ಷ live ಅಲ್ಲಿ ನಾನು ಈ ಕ್ಯಾಲೆಂಡರ್ ರೆಮಿಡಿಯನ್ನ ಮಾಡಿ ತೋರಿಸಿದ್ದೆ. ಒಂದು ವರ್ಷ ಕಳೆಯೋದಷ್ಟರಲ್ಲಿ ಅಸಂಖ್ಯಾತ ಜನ ವೀಕ್ಷಕರು ನನಗೆ ಫೋನ್, ದೂರವಾಣಿ ಮುಖಾಂತರ, ಮೆಸೇಜ್ ಮುಖಾಂತರ ತುಂಬಾ ಅಂದ್ರೆ ತುಂಬಾ ಸಂತೋಷವನ್ನು ಹಂಚಿಕೊಂಡಿದ್ದಾರೆ. ಗುರುಗಳೇ, ಹೋದ ವರ್ಷ ನೀವು ಹೊಸ ವರ್ಷದ ಕ್ಯಾಲೆಂಡರ್ ನಲ್ಲಿ ಒಂದು ರೆಮಿಡಿಯನ್ನ ಹೇಳಿದ್ರಿ, ಹಾಗೆ ಅದ್ಭುತವಾದಂತ ರಿಸಲ್ಟ್ ಸಿಕ್ಕಿದೆ ನಮಗೆ. ನಮಗೆ ಕಲ್ಪನೆ ಕೂಡ ಇರಲಿಲ್ಲ, ಒಂದು ವರ್ಷದಲ್ಲಿ ನಾವು ಸೈಟ್ ತಗೋತೀವಿ, ಒಂದು ವರ್ಷದಲ್ಲಿ ನಾವು ಹೊಸ ಕಾರನ್ನ ತಗೋತೀವಿ, ಒಂದು ವರ್ಷದಲ್ಲಿ ಮದುವೆ ಸೆಟ್ ಆಗುತ್ತೆ, ಒಂದು ವರ್ಷದಲ್ಲಿ ಸಂತಾನ ಪ್ರಾಪ್ತಿ ಆಗುತ್ತೆ, ಇಂಥ ದೊಡ್ಡ ದೊಡ್ಡ ಕೆಲಸಗಳನ್ನ ಅವರಿಗೆ ಆ ಕೆಲಸಗಳು ಆಗೋದೇ ಇಲ್ಲ ಎನ್ನುವಷ್ಟು ಹತಾಶ ಮನೋಭಾವನೆಯಿಂದ ಕೂತಂತವರು ಈ ಕ್ಯಾಲೆಂಡರ್ ರೆಮಿಡಿಯನ್ನ ಹೇಳಿದ್ದೆ ವೀಕ್ಷಕರೇ. ಆ ರೆಮಿಡಿಯನ್ನ ಮಾಡಿಕೊಂಡು ಒಂದು ವರ್ಷದಲ್ಲಿ ಅಸಾಧ್ಯವಾದಂತಹ ಕೆಲಸಗಳನ್ನ ಸಾಧ್ಯ ಮಾಡಿಕೊಂಡು ಫಲಗಳನ್ನ, ಸಿಹಿಯಾದ ಫಲಗಳನ್ನ ಕಂಡಿದ್ದಾರೆ. ನಿಮಗೂ ಆ ರಹಸ್ಯಗಳನ್ನ ಇವತ್ತು ಹೇಳ್ಕೊಡ್ತೀನಿ. ಹೋದ ವರ್ಷ ನಾನು ಒಂದು ರೆಮಿಡಿ ಹೇಳಿದ್ದೆ ಕ್ಯಾಲೆಂಡರ್ದು, ಅದಕ್ಕೆ ಇನ್ನೂ ಒಂದು ರೆಮಿಡಿ ಆಡ್ ಮಾಡಿ ಕ್ಯಾಲೆಂಡರ್ ಹಿಂದೆ ಒಂದು ಅತ್ಯದ್ಭುತವಾದಂತಹ ಸ್ವಿಚ್ ವರ್ಡ್ ಬರೆಯೋದಕ್ಕೆ ಹೇಳ್ತೀನಿ. ಈ ಎರಡು ರೆಮಿಡಿ ಸೇರ್ಬಿಟ್ರೆ ಆಹಾ ಪರಮಾದ್ಭುತ, ನಿಮ್ಮ ಕೆಲಸಗಳೆಲ್ಲ ಪಟ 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 ಅಂತ ಆಗತ್ತೆ, ಹೂವಿನ ಹಾರ ಎತ್ತಿದಷ್ಟು ಸರಳವಾಗಿ ಆಗತ್ತೆ. ಕಷ್ಟ ಬೆಟ್ಟದಂತ ಕಷ್ಟ ಮುಂದೆ ನಿಂತಿದ್ರು ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ. ಅಂತ ರಹಸ್ಯವನ್ನ ಇವತ್ತಿನ ನಾನು ಕ್ಯಾಲೆಂಡರ್ ರೆಮಿಡಿಯಲ್ಲಿ, ಹೊಸ ವರ್ಷದ ಕ್ಯಾಲೆಂಡರ್ ರೆಮಿಡಿಯಲ್ಲಿ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಬಂದು ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ನಾಳೆ ಆಂಗ್ಲ ಕ್ಯಾಲೆಂಡರ್ ಪ್ರಕಾರ ವರ್ಷದ ಕೊನೆಯ ದಿನ. ನಾಳೆ ನಾವು ನವೆಂಬರ್ ಮತ್ತು ಡಿಸೆಂಬರ್ ಈ ಎರಡೂ ತಿಂಗಳಿನ ಲಕ್ಕಿ ವಿನ್ನರ್ಗಳನ್ನ ಘೋಷಣೆ ಮಾಡ್ಲಿಕ್ಕಿದ್ದೀವಿ. ನಾಳೆ ಎರಡು live ಇರುತ್ತೆ. ಪ್ರತಿ ವರ್ಷ ನಾನು ವರ್ಷದ ಕೊನೆಗೆ ಡಿಸೆಂಬರ್ 31ಕ್ಕೆ ಎರಡೆರಡು live ಮಾಡ್ತೀನಿ. ಒಂದು live ಅನ್ನ ಮಾಮೂಲಿ 7:30ಕ್ಕೆ ಮಾಡ್ತೀನಿ, ಇನ್ನೊಂದನ್ನ ರಾತ್ರಿ 11:59ಕ್ಕೆ ಮಾಡ್ತೀನಿ. ಅಂದ್ರೆ ಸರಿಯಾಗಿ 12 ಗಂಟೆಗೆ live ಬರ್ತೀವಿ ರಾತ್ರಿ. ಸೊ ನಾಳೆ 7:30ಕ್ಕಾದ್ರೂ ಅನೌನ್ಸ್ ಮಾಡ್ಬೋದು, 12 ಗಂಟೆಗಾದ್ರೂ ರಾತ್ರಿ ಅನೌನ್ಸ್ ಮಾಡ್ಬೋದು. ತಪ್ಪದೆ ನಾಳೆ ಎರಡು live ನಮ್ಮ ಮಿಸ್ ಮಾಡದೆ ನೋಡಿ. ಅದರಲ್ಲಿ ನಿಮ್ಮ ಹೆಸರು ಬಂದ್ರು ಬರ್ಬೋದು. ವಿಜೇತ ಶಾಲಿಗಳಿಗೆ 2 ವಿಜೇತಶಾಲಿಗಳಿಗೆ ಮೊಬೈಲ್, ಹೊಸ ಮೊಬೈಲ್ ಗಿಫ್ಟ್ ಆಗಿ ಹೋಗುತ್ತೆ. ಇನ್ನುಳಿದ 14 ಅದೃಷ್ಟಶಾಲಿ ವಿಜೇತರಿಗೆ ಅತಿ ಬೆಲೆ ಬಾಳುವಂತ ಲಕ್ಷ್ಮಿ ಆಕರ್ಷಣೆ ಬೇರೆ ಹೋಗುತ್ತೆ. ಈಗಲೂ ಸಮಯ ಅವಕಾಶ ಇದೆ, ಮಿಸ್ ಮಾಡದೆ ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ಬಿಟ್ಟು ಅದರಲ್ಲಿರುವ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಅಪರೂಪದ ರೆಮಿಡಿಯನ್ನ ಹೇಳ್ತಾ ಇದ್ದೀನಿ. ಏನಿಲ್ಲ, ನೀವು ನಿಮ್ಮ ಮನೆಗೆ ಹೊಸ ಕ್ಯಾಲೆಂಡರ್ನ ಏನ್ ತರ್ತಿರಲ್ಲ ವೀಕ್ಷಕರೇ, ಕ್ಯಾಲೆಂಡರ್ ತಂದಾಗ ಏನ್ ಮಾಡ್ಬೇಕು ಅಂದ್ರೆ ನೋಡಿ, ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ನೋಡಿ, ನಿಮ್ಮ ಮನೆಯಲ್ಲಿ 4-5 ಸದಸ್ಯರಿದ್ರೆ ಎಲ್ಲರೂ ಕೂಡ ಇಂಡಿವಿಜುವಲ್ ಆಗಿ ಕ್ಯಾಲೆಂಡರ್ ರೆಮಿಡಿಯನ್ನ ಮಾಡ್ಕೋಬಹುದು. ಒಬ್ರಿದ್ರೆ ಒಬ್ರು ಮಾಡ್ಕೊಳ್ಳಿ, ಇಬ್ರಿದ್ರೆ ಇಬ್ರು ಮಾಡ್ಕೊಳ್ಳಿ, 3 4 5 ಅದೇನು ಅನ್ಲಿಮಿಟೆಡ್ ಮಾಡ್ಕೋಬಹುದು. ಮನೆಯಲ್ಲಿ ಎಷ್ಟು ಜನ ಇದ್ದೀರಿ ಎಲ್ಲರೂ ಮಾಡ್ಕೋಬಹುದು. ಏನಪ್ಪ ಮಾಡ್ಬೇಕು ಇದಕ್ಕೆ ಅಂದ್ರೆ, ಹೊಸ ಕ್ಯಾಲೆಂಡರ್ ಅನ್ನ ತಂದಾಗ ಅಥವಾ ಅದ್ರ ನೆಕ್ಸ್ಟ್ ಡೇ ಇರ್ಬೋದು, ಅದ್ರ ನೆಕ್ಸ್ಟ್ ಡೇ ನಿಮಗೆ ಯಾವಾಗ ತೋಚ್ತೋ ಅವಾಗ ಮಾಡ್ಕೊಳ್ಳಿ. ಜನವರಿ ಪೂರ್ತಿ ಈ ರೆಮಿಡಿಯನ್ನ ಮಾಡ್ಕೊಳ್ಳೋದಕ್ಕೆ ನಿಮಗೆ ಅವಕಾಶ ಇರುತ್ತೆ. ಒಟ್ಟಲ್ಲಿ ಹೊಸ ಕ್ಯಾಲೆಂಡರ್ ತಂದಾಗ ನೀವು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೋಬೇಕು. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಆ ಕ್ಯಾಲೆಂಡರ್ನ ಕೈಯಲ್ಲಿ ಹಿಡ್ಕೊಳ್ಳಿ. ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಒಂದು ನಂಬರ್ ಅನ್ನ ನೀವು ಮೈಂಡಲ್ಲಿ, ನಿಮ್ಮ ಮನಸ್ಸಲ್ಲಿ ಯೋಚನೆ ಮಾಡಬೇಕು. ಒಂದು ನಂಬರ್ ನನಗೆ ಈಗ ವಿಜುವಲೈಸೇಷನ್ ಆಗ್ತಾ ಇದೆ, ಯಾವ ನಂಬರ್ ಯಾವ ನಂಬರ್ ಯಾವ ನಂಬರ್ ಅಂತ ಯೋಚನೆ ಮಾಡಿ ನಿಮ್ಮ ಕಣ್ ಮುಂದೆ ಕಣ್ಮುಚ್ಚಿ ಕೂತಾಗ ಒಂದು ನಂಬರ್ ನಿಮಗೆ ಹೊಳೆಯುತ್ತೆ, ಅದು ಆಕರ್ಷಕವಾಗಿ ಕಾಣುತ್ತೆ. ಉದಾಹರಣೆಗೆ ನನಗೆ 20 ಅನ್ನೋ ನಂಬರ್ ಅಟ್ರಾಕ್ಟಿವ್ ಆಗಿ ಕಾಣುತ್ತು ಅಂತ ಇಟ್ಕೊಳ್ಳಿ. ಕ್ಯಾಲೆಂಡರ್ನ ತಿರುಗಿಸ್ತಾ ಬನ್ನಿ, ಜನವರಿ, ಫೆಬ್ರವರಿ, ಮಾರ್ಚ್ ಈ ತರ ನೋಡಿ. ನಾನು ಕ್ಯಾಲೆಂಡರ್ನ ತಿರುಗಿಸ್ತಾ ಬರ್ತೀನಿ, ಹಾಗೆ ನನಗೆ ಮಾರ್ಚ್ ತಿಂಗಳು ಆಕರ್ಷಕವಾಗಿ ಕಾಣಿಸಿದೆ. ನಾನು ಹಳೆಯ ವರ್ಷದ ಕ್ಯಾಲೆಂಡರ್ ತಗೊಂಡಿದ್ದೀನಿ ನಿಮಗೆ ತೋರ್ಸೋದಕ್ಕೆ ಅಂತ ವೀಕ್ಷಕರೇ. ನೀವು 2025 ತಗೋಬೇಕು. ನಾನಿಲ್ಲಿ 2024 ಡೆಮೋಕ್ ತಗೊಂಡಿದ್ದೀನಿ. ನೀವು ತೆಗೆದುಕೊಳ್ಳುವಂಥದ್ದು 2025ನೇ ಇಸ್ವಿ ಕ್ಯಾಲೆಂಡರ್ ತಗೋಬೇಕು. ಓಕೆ, ನಾನು ಕಣ್ಣು ಮುಚ್ಚಿ ಕೂತ್ಕೊಂಡೆ, ನನಗೆ 20 ಅನ್ನುವ ನಂಬರ್ ನನಗೆ ತೋಚ್ತು ಅಂದ್ರೆ ನನಗೆ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು, ಅದೇ ನನಗೆ ವಿಜುವಲೈಸೇಷನ್ ಆಯ್ತು. ಕ್ಯಾಲೆಂಡರ್ನ ನಾನು ತಿರುಗಿಸ್ತಾ ಬಂದೆ, ನನಗೆ ಮಾರ್ಚ್ ಎನ್ನುವ ತಿಂಗಳು ಇಲ್ಲಿ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು. ಅದರಲ್ಲಿ 20 ಹೇಳಿದ್ನಲ್ಲ, ಈ 20 ನೋಡಿ, ಈ ಡೇಟ್ಗೆ ನಾನೇನ್ ಮಾಡ್ತೀನಿ, ಒಂದು ಕೆಂಪು ಬಣ್ಣದ ಸ್ಕೆಚ್ ಪೆನ್ ಇಂದ ಅಥವಾ ಈ ರೀತಿಯಾದಂತಹ ಒಂದು ಕೆಂಪು ಆರೆಂಜ್ ಈ ತರ ನಡೆಯುತ್ತೆ, ರೆಡ್ ಆರೆಂಜ್ ಅಥವಾ ಪಿಂಕ್ ಯಾವ್ದಾದ್ರೂ ನಡೆಯುತ್ತೆ. ಈ 20ನೇ ತಾರೀಕಿಗೆ ನಾನು ರೌಂಡ್ ಮಾಡಿದ್ದೀನಿ. ಅದರ ಮೇಲೆ ನಾನೊಂದು ಟಿಕ್ ಮಾರ್ಕ್ ಹಾಕ್ತೀನಿ. ಯಾವ ತರ ಪಾಸ್ ಮಾರ್ಕ್ ಹಾಕ್ತೀನಿ, ಈ ತರ ಪಾಸ್ ಮಾರ್ಕ್ ಹಾಕ್ತೀನಿ. ಅದನ್ನ ನೋಡ್ಬಿಟ್ಟು ನಾನು ವಿಜುವಲೈಸೇಷನ್ ಮಾಡ್ಕೋತೀನಿ. ಮಾರ್ಚ್ 20ರೊಳಗಡೆ ನನ್ನ ಸಾಲ ಎಲ್ಲ ಪೂರ್ತಿ ತೀರಿರುತ್ತೆ, ನಾನು ಒಂದು ಪೈಸೆ ಸಾಲ ಇರೋದಿಲ್ಲ, ನನಗೆ ಸಾಕಷ್ಟು ಹಣ ಕೈಯಲ್ಲಿರುತ್ತೆ, ಎಷ್ಟು ಸಾಲ ಇದೆ ಅದು ತೀರಿ ಸಾಕಷ್ಟು ಅಷ್ಟು ಹಣ ನನ್ನ ಕೈಯಲ್ಲಿರುತ್ತೆ ಅಂತ ವಿಜುವಲೈಸೇಷನ್ ಮಾಡ್ಕೋಬೇಕು. ಉದಾಹರಣೆಗೆ ಸಾಲ ತೀರಿಸೋದಾದರೆ.
ಇಲ್ಲ, ಮದುವೆ ಸೆಟ್ ಆಗ್ಬೇಕು ಅಂದ್ರೆ ನನಗೆ ಮಾರ್ಚ್ 20ರಲ್ಲಿ ಅಷ್ಟರೊಳಗಡೆ ಮದುವೆ ಸೆಟ್ ಆಗಿರುತ್ತೆ, ಮದುವೆನೂ ಆಗಿರುತ್ತೆ, ನಾವು ದಂಪತಿಗಳು ಖುಷಿಯಾಗಿರ್ತೀವಿ, ಈ ತರ ವಿಜುವಲೈಸೇಷನ್ ಮಾಡ್ಕೋಬೇಕು. ನಿಮ್ಗೇನಾದ್ರೂ ಕೆಲಸ ಸಿಕ್ಕಿರಲ್ಲ, ತುಂಬಾ ಕೆಲ್ಸಕ್ಕೋಸ್ಕರ ಒದ್ದಾಡ್ತಾ ಇದ್ರಿ ಅಂದ್ರೆ ಮಾರ್ಚ್ 20ರೊಳಗಡೆ ನನ್ಗೆ ಕೆಲಸ ಸಿಗುತ್ತೆ, ಒಳ್ಳೆಯ ಸಂಬಳ ಕೆಲಸ ಸಿಗುತ್ತೆ, ಒಳ್ಳೆಯ ಹುದ್ದೆ ಇರುತ್ತೆ, ಈ ತರ ವಿಜುವಲೈಸೇಷನ್ ಮಾಡ್ಕೋಬೇಕು. ನೀವು ಆಗಾಗ ಕ್ಯಾಲೆಂಡರ್ನ ತೆಗೆದು 2 ದಿವ್ಸಕ್ಕೊಂದ್ಸಲ, ವಾರ ದಿವ್ಸಕ್ಕೊಂದ್ಸಲ, ಅಥವಾ ತಿಂಗಳಲ್ಲಿ 2 ಸಲ, ಅಟ್ಲೀಸ್ಟ್ ತಿಂಗಳಿಗೆ ಒಂದ್ಸಲ ನಿಮಗೆ ಸಮಯ ಸಿಕ್ಕಾಗ ಕ್ಯಾಲೆಂಡರ್ನ ತಿರುಚಿ, ಮತ್ತೆ ಎಕ್ಸಾಂಪಲ್ ನೀವು ಜನವರಿಯಲ್ಲಿ ಇದ್ರಿ ಅಂದ್ರೆ ಅದನ್ನ ತಿರುಗಿಸ್ಬೇಕು, ಕ್ಯಾಲೆಂಡರ್ ತಿರುಗಿಸ್ಬಿಟ್ಟು ಮಾರ್ಚ್ ತಿಂಗಳು ತೆಗೆದು ಈ 20ನೇ ತಾರೀಕಿಗೆ ಏನ್ರ ನೀವು ರೌಂಡ್ ಆಫ್ ಮಾಡಿರ್ತೀರಾ ಅದನ್ನ ನೋಡ್ಬಿಟ್ಟು ಮತ್ತೆ ವಿಜುವಲೈಸೇಷನ್ ಮಾಡ್ಕೋಬೇಕು. ನನಗೆ ಕೆಲಸ ಸಿಕ್ತು, ನನಗೆ ಸಾಕಷ್ಟು ಸಂಬಳ ಇದೆ, ಸಿಕ್ಕಿರಲ್ಲ ಆದ್ರೂ ಸಿಕ್ಕಿದೆ ಅನ್ನೋ ತರ ವಿಜುವಲೈಸೇಷನ್ ಮಾಡ್ಕೋಬೇಕು. ಸಾಲ ತೀರ್ತು, ಸಾಲ ತೀರಿರಲ್ಲ, ತೀರ್ತು ಅನ್ನೋ ತರ ವಿಜುವಲೈಸೇಷನ್ ಮಾಡ್ಕೋಬೇಕು. ಮದುವೆ ಸೆಟ್ ಆಗಿರಲ್ಲ, ಸೆಟ್ ಆಯ್ತು ಅನ್ನೋ ತರ ವಿಜುವಲೈಸೇಷನ್ ಮಾಡ್ಕೋಬೇಕು. ಎಕ್ಸಾಂಪಲ್ ಹೇಳಿದೀನಿ, ನಿಮ್ಗೆ ಏನೇನ್ ಕಷ್ಟಗಳಿದೆ ಅದನ್ನ ಆಯ್ತು ಅನ್ನೋ ತರ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಕರೆಕ್ಟ್ ಆಗಿ ವೀಕ್ಷಕರೇ, ನೀವು ಆ ಡೇಟ್ಗೆ ಏನು ರೌಂಡ್ ಆಫ್ ಮಾಡಿರ್ತೀರಲ್ಲ ಆ ಡೇಟ್ ಒಳಗಡೆನೆ ನಿಮಗೆ ಕೆಲಸ ಆಗತ್ತೆ. ಆದಂತಹ ನಿದರ್ಶನಗಳಿದೆ. ಹೋದ ವರ್ಷ ನಾನು ಕ್ಯಾಲೆಂಡರ್ ರೆಮಿಡಿ ಮಾಡಿಸಿದ್ದೆ, ಲಕ್ಷಾಂತರ ಜನಕ್ಕೆ ಅವರು ಆ ಡೇಟ್ ಏನ್ ಸರ್ಕಲ್ ಮಾಡಿದ್ರು. ನೀವು ನೋಡಿ, ಮಾರ್ಚ್ ನಾನು ಹೇಳಿದ್ದೀನಿ ಅಂತ ಮಾರ್ಚ್ ತಿಂಗಳಲ್ಲಿ ಮಾಡಕ್ ಹೋಗ್ಬೇಡಿ. ಕ್ಯಾಲೆಂಡರ್ನ ತಿರುಗಿಸ್ತಾ ಹೋಗಿ ನಿಮಗೆ ಯಾವ ತಿಂಗಳು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಯಾವ ತಿಂಗಳು ಇಲ್ಲಿ ಹಾಗೆ ತಿರುಗಿಸ್ತಾ ಬರ್ತಾ ಇದ್ದೀನಿ. ತಿರುಗಿಸ್ತಾ ತಿರುಗಿಸ್ತಾ ಬಂದಾಗ ನನಗಿಲ್ಲಿ ಜುಲೈ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು ಅಂತ ಇಟ್ಕೊಳ್ಳಿ. ನೋಡಿ, ಜುಲೈ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು. ಆ ಜುಲೈಯಲ್ಲಿ ನಾನು ವಿಜುವಲೈಸೇಷನ್ ಮಾಡ್ಕೋತೀನಿ. ಜುಲೈಯಲ್ಲಿ ನನಗೆ ಯಾವ ಡೇಟ್ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು? 29 ಅಟ್ರಾಕ್ಟಿವ್ ಆಗಿ ಕಾಣಿಸ್ತು. 29ನೇ ತಾರೀಕಿಗೆ ನಾನೇನ್ ಮಾಡಿದೆ ಅಂದ್ರೆ ಈ ಒಂದು ಪಿಂಕ್ ಕಲರ್ ಅಥವಾ ರೆಡ್ ಕಲರ್ ಸ್ಕೆಚ್ ಪೆನ್ ಇಂದ ರೌಂಡ್ ಆಫ್ ಮಾಡಿ ನಾನು ಅದಕ್ಕೆ ಒಂದು ಪಾಸ್ ಮಾರ್ಕ್ ಹಾಕಿದೆ. ನೋಡಿ, ಇಲ್ಲಿ ಪಾಸ್ ಮಾರ್ಕ್ ಹಾಕಿದೆ. ಆಗಾಗ ಈ ಕ್ಯಾಲೆಂಡರ್ ತೆಗೆದು ಜುಲೈ ತಿಂಗಳಲ್ಲಿ 29 ಡೇಟ್ ನೋಡಿ, ಆಗದೇ ಇರುವಂತ ನನ್ನ ಕೆಲಸ, ಕೈಗೂಡದೆ ಇರುವಂತ ಕೆಲಸ ಸಕ್ಸಸ್ ಆಯ್ತು ಅಂತ ಹೇಳಿ ವಿಜುವಲೈಸೇಷನ್ ಮಾಡ್ಕೋಬೇಕು. ಪಕ್ಕಾ ಆಗುತ್ತೆ ವೀಕ್ಷಕರೇ, 100ಕ್ಕೆ 100 ಅಲ್ಲ 1000 ಪಟ್ಟು ಇದು ರೆಮಿಡಿ ವರ್ಕೌಟ್ ಆಗುತ್ತೆ, ಮಾಡಿ ನೋಡಿ. ಹಾಗೆ ಈ ಕ್ಯಾಲೆಂಡರ್ ಹಿಂದೆ ಒಂದು ವಿಶೇಷವಾದಂತಹ ಒಂದು ನಂಬರ್ ಅನ್ನ, ಸ್ವಿಚ್ ವರ್ಡ್ ಅನ್ನ ಬರಿಬೇಕು ಅಂತ ಹೇಳಿದ್ದೆ ನಾನು. ಅದನ್ನ ಕ್ಯಾಲೆಂಡರ್ ಹಿಂದೆ ಅಂದ್ರೆ ಕ್ಯಾಲೆಂಡರ್ ಹಿಂದೆ ಬರಿಬಾರ್ದು ವೀಕ್ಷಕರೇ. ಜನವರಿ ತಿಂಗಳು ಏನಿರುತ್ತೆ ಆ ಜನವರಿ ತಿಂಗಳ ಹಿಂದೆ ಆ ಒಂದು ಪೇಜಿನ ಹಿಂದೆ ನೀವು ಬರಿಬೇಕಾಗತ್ತೆ. ಅದನ್ನ ತೋರಿಸ್ತೀನಿ ನಾನು. ನೋಡಿ ವೀಕ್ಷಕರೇ, ಇಲ್ಲಿ ನಿಮಗೆ ನಾನು ಬರ್ದ್ಬಿಟ್ಟು ತೋರಿಸ್ತೀನಿ. ಈಗ ವೀಕ್ಷಕರೇ, ಇಲ್ಲಿ ಡಿಸೆಂಬರ್ ತಿಂಗಳಿದೆ. ಈಗ ಡಿಸೆಂಬರ್ ಮುಗೀತಲ್ವಾ? ಸೊ ಇಲ್ಲಿ ಜನವರಿ ನೋಡಿ, ಜನವರಿ 2024 ಅಂತ ಕಾಣಿಸ್ತಾ ಇದೆ. ನೀವೀಗ ತರುವುದಾದ್ರೆ ಜನವರಿ 25 ತರಬೇಕು, 2025. ಈ ಜನವರಿ ಅಂತ ಏನಿದೆ, ಈ ಜನವರಿ ಶೀಟ್ ಏನಿದೆ ಇದರ ಹಿಂದೆ, ಇದರ ನೋಡಿ ಇಲ್ಲಿ ಜನವರಿ ಅಂತ ಕಾಣ್ತಾ ಇದೆ. ಈ ಜನವರಿ ಶೀಟ್ ಹಿಂದೆ ಕರೆಕ್ಟಾಗಿ ಜನವರಿ ಶೀಟ್ ಹಿಂದೆ ಎಲ್ಲಾದ್ರೂ ಖಾಲಿ ಜಾಗ ಎಲ್ಲಿರುತ್ತೆ ಹುಡುಕ್ಬಿಟ್ಟು ಅಲ್ಲಿ ಸ್ವಿಚ್ ವರ್ಡ್ ಬರೀರಿ. ಅಥವಾ ನಾವೆಲ್ಲ ಇನ್ಫಾರ್ಮೇಶನ್ ಓದ್ಕೊಂಡಿದ್ದೀವಿ ಪರವಾಗಿಲ್ಲ ಅಂತಂದ್ರು ಅದ್ರ ಮೇಲೇನೆ ದೊಡ್ಡದಾಗಿ ಬರೀರಿ. ನಾನು ಹೇಳ್ತೀನಿ, ಈ ನಂಬರ್ ನೋಡಿ, ನಂಬರ್ ಬರೆದ್ಬಿಟ್ಟು ತೋರಿಸ್ತೀನಿ ಲೈವ್ ಅಲ್ಲಿ ನಿಮಗೆ. ಆ ಸ್ವಿಚ್ ವರ್ಡ್ ಯಾವ್ದಪ್ಪ ಅಂತಂದ್ರೆ ನೋಡಿ ವೀಕ್ಷಕರೇ, ಆ ಸ್ವಿಚ್ ವರ್ಡ್ ಬಂದ್ಬಿಟ್ಟು 777, 777, 777, 777. ಮೋಸ್ಟ್ಲಿ ನೇರ ಪ್ರಸಾರದಲ್ಲಿ ಒಂದ್ ಸ್ವಲ್ಪ ಉಲ್ಟಾ ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ, ತಾಂತ್ರಿಕ ತೊಂದರೆ ಇದೆ, ಅದು ನಮ್ಮಿಂದಾಗುವಂತ ತಪ್ಪಲ್ಲ, ಅದು ಟೆಕ್ನಿಕಲ್ ಎರರ್ ಇಂದ ಹಾಗೆ ಕಾಣಿಸ್ತಾ ಇದೆ. ಆ ಕ್ಯಾಲೆಂಡರ್ ಜನವರಿ ಪೇಜ್ ನ ಹಿಂದೆ ಈ ನಂಬರ್ ಬರಿಬೇಕು, 777. ಪ್ರತಿ ತಿಂಗಳು ಪೇಜ್ ಹಿಂದೆ ಬರೆಯುವಂತ ಅವಶ್ಯಕತೆ ಇಲ್ಲ. 2025 ಜನವರಿ ಆ ಪೇಜ್ ಹಿಂದೆ ಮಾತ್ರ 777 ಅಂತ ಬರೆದ್ಬಿಡಿ, ಬರೆದು ನೇತ್ ಹಾಕ್ಬಿಡಿ. ಆ ನಂಬರ್ ಏನು ನೀವು ಪದೇ ಪದೇ ನೋಡುವಂತ ಅವಶ್ಯಕತೆ ಇಲ್ಲ. 777 ಅನ್ನೋ ಸ್ವಿಚ್ ವರ್ಡ್ ಯಾಕೆ ಬರಿಬೇಕು ಗುರುಗಳೇ ಅನ್ನುವಂತಹ ಪ್ರಶ್ನೆ ನಿಮಗೆ ಉದ್ಭವ ಆಗುತ್ತೆ. ಅದರ ಹಿಂದಿನ ರಹಸ್ಯ ಏನಪ್ಪಾ ಅಂತಂದ್ರೆ, ಒಂದು, ನೀವು ನಿಮಗೆ ಇಷ್ಟ ಆಗುವಂತಹ ತಿಂಗಳಲ್ಲಿ, ಅಂದ್ರೆ ನಿಮಗೆ ಕ್ಯಾಲೆಂಡರ್ ತೆಗೆದಾಗ ಯಾವ ತಿಂಗಳು ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಮತ್ತೆ ಯಾವ ಡೇಟ್ ಇಂಟ್ರೆಸ್ಟಿಂಗ್ ಅನ್ಸುತ್ತೆ ಅದ್ರ ಮೇಲೆ ಒಂದ್ಸಲ ಸುತ್ತಿ ಅದಕ್ಕೆ ಪಾಸ್ ಮಾರ್ಕ್ ಹಾಕಿ ಅಫರ್ಮೇಶನ್ ಮಾಡ್ಕೋತೀರಾ. ಅದು ಒತ್ತಟ್ಟಿಗೆ ಒಂದ್ ಕಡೆ ಇರ್ಲಿ. ಇನ್ನೊಂದು ಕಡೆ ಅಂದ್ರೆ ಆ ಜನವರಿ ತಿಂಗಳಿನ ಹಿಂದೆ 777 ಅಂತ ಬರ್ದಿರ್ತೀರಲ್ಲ, ಈ ಎರಡೂ ಸೇರಿದಾಗ ಅದ್ಭುತವಾದಂತ ಪವರ್ ಬರುತ್ತೆ, ಕೆಲಸ ಬೇಗ ಆಗತ್ತೆ. 777 ಆ ಸ್ವಿಚ್ ವರ್ಡ್ ಹಿಂದಿನ ರಹಸ್ಯ ಏನು? ಆ ರಹಸ್ಯ ಏನಪ್ಪಾ ಅಂತಂದ್ರೆ 777, 777, ಅಸಾಧ್ಯವಾದಂತಹ ಆಗದೇ ಇರುವಂತಹ ಕೆಲಸವನ್ನ ಆಗಿಸಿಕೊಡುತ್ತೆ. ನಿಮಗೆ ಯಾವ ಕೆಲಸ ಗುರುಗಳ ಈ ಕೆಲಸ ಆಗೋದಕ್ಕೆ ಚಾನ್ಸೇ ಇಲ್ಲ, ಮದುವೆ ಸೆಟ್ ಆಗೋದಕ್ಕೆ ಚಾನ್ಸೇ ಇಲ್ಲ, ಏಜ್ ಮೀರಿದೆ ಅಥವಾ ಸಾಕಷ್ಟು ಕಷ್ಟಗಳು ಬರ್ತಾ ಇದೆ, ಹಣಕಾಸಿನ ತೊಂದರೆ ಇದೆ, ಸಾಲ ತೀರೋದಕ್ಕೆ ಸಾಧ್ಯನೇ ಇಲ್ಲ, ಆಗದೇ ಇರುವಂತಹ ಕೆಲಸವನ್ನ ಕೈಗೂಡಿಸಿಕೊಡುವಂತಹ ಚಮತ್ಕಾರ ಮಾಡುವಂತಹ ನಂಬರ್ 777. ಅದಕ್ಕೆ ಅದನ್ನ ಜನವರಿ ತಿಂಗಳ ಹಿಂದಿನ ಪೇಜ್ನಲ್ಲಿ 777 ಅಂತ ಒಂದ್ಸಲ ಬರೆದು ಬಿಡಿ, ಬಿಟ್ಬಿಡಿ. ನೋಡಿ, 2025 ಜನವರಿ 1ರಿಂದ 2025 ಡಿಸೆಂಬರ್ 31ರವರೆಗೆ ನಿಮ್ಮ ವರ್ಷದಲ್ಲಿ ಸಾಕಷ್ಟು ಹೊಸ ಹೊಸ ಘಟನೆಗಳು ನಡೆಯುತ್ತೆ, ಚಮತ್ಕಾರಿ ಘಟನೆಗಳು ನಡೆಯುತ್ತೆ. ಅಬ್ಬ, ನಾನು 2024ರಲ್ಲಿ ಯಾವ ಕೆಲಸ ಆಗಲ್ಲ ಅಂದ್ಕೊಂಡಿದ್ನೋ ಅದು 2025ರಲ್ಲಿ ಆಯ್ತಲ್ಲ, ಮದುವೆ ಸೆಟ್ ಆಯ್ತು, ಸಾಲ ತೀರ್ತು, ಸಂತಾನ ಪ್ರಾಪ್ತಿ ಆಯ್ತು, ಹೊಸ ಜಾಗ ಕೊಂಡ್ಕೊಂಡ್ರಿ, ಮನೆ ಕಟ್ಟಿದ್ರಿ, ನಿಮ್ಮ ಕನಸೆಲ್ಲ ನನ್ಸಾಗತ್ತೆ. ಅಂತಹ ಅದ್ಭುತ ರೆಮಿಡಿಯನ್ನ ಹೇಳಿದ್ದೀನಿ ವೀಕ್ಷಕರೇ. ತಪ್ಪದೆ ಪಾಲಿಸಿ ಈ ಒಂದು ಕ್ಯಾಲೆಂಡರ್ ರೆಮಿಡಿ ಅಂತ ಹೇಳಿ ಈ ವಿಡಿಯೋವನ್ನ ನಿಮ್ಮ ಬಳಿ ಇಟ್ಕೊಳ್ಳಾರ್ದೆ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಪ್ರತಿಯೊಬ್ಬ ವೀಕ್ಷಕರ ಬಾಳಿನಲ್ಲಿ ಬೆಳಕು ಬರಬೇಕು, ಎಲ್ಲರ ಜೀವನದಲ್ಲಿ ಒಳ್ಳೇದಾಗಬೇಕು ಅನ್ನೋದು ನಮ್ಮ ಉದ್ದೇಶ ವೀಕ್ಷಕರೇ. ಮತ್ತೊಂದು ಅದ್ಭುತ ರೆಮಿಡಿ ತಗೊಂಡು ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಬರ್ತೀನಿ ವೀಕ್ಷಕರೇ. ತಪ್ಪಿಸಬೇಡಿ, ಹೊಸ ವರ್ಷದ ಹಿಂದಿನ ದಿನ ನಾಳೆ. ಹಾಗಾಗಿ 2 ಲೈವ್ಗಳಿರುತ್ತೆ.
7:30ಗೊಂದು, ರಾತ್ರಿ 11 ಗಂಟೆ 59 ನಿಮಿಷಕ್ಕೊಂದು, ಯಾವ live ಅಲ್ಲಾದ್ರೂ ನಾವು ವಿನ್ನರ್ಗಳ ಹೆಸರುಗಳನ್ನ ಘೋಷಣೆ ಮಾಡ್ತೀವಿ. ಎರಡು live ಗೂ ತಪ್ಪದೇ ಬನ್ನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಒಳ್ಳೇದಾಗ್ಲಿ, ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.